ಇಲ್ಲಿ ಆರಾಧಿಸಲ್ಪಡುವ ದೈವ ಸ್ವತಃ ಹೆಣ್ಣಾಗಿದ್ದರೂ ಈ ದೈವದ ನರ್ತನವನ್ನು ಮಹಿಳೆಯರು ನೋಡುವಂತಿಲ್ಲ. ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ನೀರಿನಿಂದ ಹಿಡಿದು ಎಲ್ಲ ಆಹಾರ ವಸ್ತುಗಳನ್ನು ಉಚಿತವಾಗಿ ನೀಡಬೇಕು. ಹೌದು, ಇಂತಹುದೊಂದು ವಿಶೇಷ ದೈವ ಕ್ಷೇತ್ರವಿರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ. ಇಂತಹದೊಂದು ವಿಶಿಷ್ಟ ಸಂಪ್ರದಾಯ ಅನಾದಿ ಕಾಲದಿಂದ ನಡೆದುಕೊಂಡು ಬಂದ ದೈವ ಕ್ಷೇತ್ರ ಇರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರದಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿರುವ ಬಲ್ನಾಡಿನಲ್ಲಿ. ಬಲ್ನಾಡು ಉಳ್ಳಾಲ್ತಿ ದಂಡನಾಯಕ ಕ್ಷೇತ್ರದಲ್ಲಿ ನಡೆಯುವ ಉಳ್ಳಾಲ್ತಿ ನೇಮೋತ್ಸವದ ನಡೆಯುವ ಸಂದರ್ಭದಲ್ಲಿ ಈ ನರ್ತನವನ್ನು ಮಹಿಳೆಯರು ನೋಡುವಂತಿಲ್ಲ ಎನ್ನುವ ಕಟ್ಟುಪಾಡು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಅಲ್ಲದೆ ಇಲ್ಲಿಗೆ ಭಕ್ತಾದಿಗಳನ್ನು ಕರೆತರುವ ಆಟೋ, ಟೆಂಪೋ ಸೇರಿದಂತೆ ಯಾವುದೇ ಪ್ರಯಾಣಿಕ ಸಾಗಾಟ ವಾಹನದ ಮಂದಿ ಉಳ್ಳಾಲ್ತಿ ನೇಮೋತ್ಸವದ ದಿನ ಭಕ್ತಾದಿಗಳನ್ನು ಉಚಿತವಾಗಿ ಕೊಂಡೊಯ್ಯುತ್ತಾರೆ. ಕ್ಷೇತ್ರದ ಅಕ್ಕಪಕ್ಕ ಹಾಕಿದ ಜ್ಯೂಸ್ ಸೇರಿದಂತೆ ಎಲ್ಲ ವಸ್ತುಗಳನ್ನು ಉಚಿತವಾಗಿಯೇ ನೀಡಲಾಗುತ್ತದೆ. ಯಾನ್ ದಂಡನಾಯಕನ ಮಚ್ಚರದ ತಂಗಡಿ ಎಂದು ಬಲ್ನಾಡು ಉಳ್ಳಾಲ್ತಿ ತನ್ನ ನುಡಿಕಟ್ಟಿನಲ್ಲಿ ಹೇಳುತ್ತದೆ. ಈ ಮತ್ಸರದ ಪ್ರತೀಕವು ಎಂಬಂತೆ ಇಲ್ಲಿ ಮಹಿಳೆಯರು ಉಳ್ಳಾಲ್ತಿ ನೇಮ ನೋಡುವುದಿಲ್ಲ. ಉಳ್ಳಾಲ್ತಿ ದೈವದ ಅಣ್ಣ ದಂಡನಾಯಕನ ನೇಮ ಮುಗಿಯುವವರೆಗೂ ಹಲವಾರು ಮಹಿಳೆಯರಿರುತ್ತಾರೆ. ಅದು ಮುಗಿದ ಕೂಡಲೇ ಮಹಿಳೆಯರೆಲ್ಲರೂ ಅಲ್ಲಿಂದ ತೆರಳುತ್ತಾರೆ. ಸೂರ್ಯ ನೆತ್ತಿಗೆ ಬರುವಂತಿದ್ದಂತೆ ದೈವಸ್ಥಾನದ ಒಳಗೆ ತಂಗಿ ಉಳ್ಳಾಲ್ತಿ ನೇಮ ಆರಂಭಗೊಳ್ಳುತ್ತದೆ.
ಅದು ಮೊದಲಿಂದಲೇ ನಡ್ಕೊಂಡು ಬಂದಿರೋದು, ಆದ್ದರಿಂದ ಅದನ್ನು ಈಗಲೂ ಪಾಲಿಸ್ತಾ ಇದ್ದಾರೆ. ನಾವು ನಮ್ಮ ಕಾಲ ಅಲ್ಲ, ನಮ್ಮ ತಾತನ ಕಾಲದಿಂದಲೂ ನಡ್ಕೊಂಡು ಬಂದಿರೋದು. ಅದನ್ನು ವ್ಯಾಪಾರ ಏನಿಲ್ಲ, ಏನಿದ್ರೂ ಧರ್ಮ. ಅಲ್ಲಿ ಕೇಳೋದು ಅಷ್ಟೇ, ಧರ್ಮ ನಡೆದು ಬಂತ ಅಂತ. ಹಾಂ, ಹಿರೀಕರೆಲ್ಲ ಅದನ್ನೇ ಮಾಡಿಕೊಂಡು ಬಂದಿರೋದು. ಅವರಿವರು ಅಂತೇಳಿಲ್ಲ, ಮೂವತ್ತು ನಲವತ್ತು ಜನದ ಎಷ್ಟೋ ಜನದ ತಲೆಮಾರು ಆಗಿದೆ ಭಾಳ ಹಿಂದಿನ ಕಾಲದ್ದು. ನಾವು ಹೇಳಲಿಕ್ಕೆ ಆಗಲ್ಲ. ದೇವರು ಸೀಮೆ ದೇವರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಇಲ್ಲಿಗೆ ಭಾರಿ ದೊಡ್ಡ ಸಂಬಂಧ. ಇಲ್ಲಿಂದ ಜಾತ್ರೆಗೆ ಹೋಗೋದು, ಉತ್ಸವ ಆಗಿ ವಾಪಸ್ ಬರೋದು ಎಲ್ಲ.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರಿಗೂ ಬಲ್ನಾಡು ಉಳ್ಳಾಲ್ತಿಗೂ ಸಂಬಂಧ ಇದೆ. ಶ್ರೀ ಮಹಾಲಿಂಗೇಶ್ವರ ಜಾತ್ರೆ ಸಂದರ್ಭದಲ್ಲಿ ಐದು ಕಿಲೋಮೀಟರ್ ದೂರದಿಂದ ಉಳ್ಳಾಲ್ತಿ ಕಿರುವಾಳು ಭಂಡಾರವು ಮೆರವಣಿಗೆ ಮೂಲಕ ಬರುತ್ತದೆ. ದಾರಿಯುದ್ದಕ್ಕೂ ಸಾವಿರಾರು ಮಹಿಳೆಯರು ಸಹಿತ ಭಕ್ತರು ಮಲ್ಲಿಗೆ ಅರ್ಪಿಸುತ್ತಾರೆ. ಇದಾದ ಹನ್ನೆರಡು ದಿನಗಳ ಬಳಿಕ ಅದೇ ಉಳ್ಳಾಲ್ತಿ ದೈವದ ನೇಮ ನಡೆಯುತ್ತದೆ. ಆಗ ಒಬ್ಬನೇ ಒಬ್ಬ ಮಹಿಳೆ ನೇಮ ನೋಡುವುದಿಲ್ಲ.
ಮಹಿಳೆಯರ ಪರವಾಗಿ ಪುರುಷರು ಮಲ್ಲಿಗೆ, ಎಳನೀರು, ಸೀರೆ ಸಮರ್ಪಿಸುತ್ತಾರೆ. ಅಂದಹಾಗೆ ಬಳ್ನಾಡು ಪರಿಸರದಲ್ಲಿ ಮಹಿಳೆಯರು ಕಾಲಿಗೆ ಬೆಳ್ಳಿ ಗೆಜ್ಜೆ ಕಟ್ಟಬಾರದು, ತಲೆಗೆ ಮಲ್ಲಿಗೆಯ ಜಲ್ಲಿ ಬಿಡಬಾರದು, ಮುಖಕ್ಕೆ ಬಣ್ಣ ಹಚ್ಚಿ ಅಭಿನಯ ಮಾಡಬಾರದು, ಮನೆಯಲ್ಲಿ ಜೋಕಾಲಿ ಕಟ್ಟಬಾರದು ಇತ್ಯಾದಿ ನಂಬಿಕೆಗಳಿವೆ.
ಮಹಿಳೆಯರಿಗೆ ಎಂಟ್ರಿ ಇಲ್ಲ ಅದು.
ಮಹಿಳೆಯರಿಗೆ ಎಂಟ್ರಿ ಇಲ್ಲ, ಮೊದಲಿಂದಲೇ ಇಲ್ಲ. ಅದೇನೋ ಕಟ್ಟುಪಾಡು ಇದೆ, ಅದು ಯಾವುದಂತ ನಮಗೆ ಹೇಳಲಿಕ್ಕೆ ಆಗಲ್ಲ. ಈಗಲ್ಲ, ಹಿರಿಯ ನಮ್ಮ ನಮ್ಮ ಹಿರಿಯರಿಂದಲೇ ಇಲ್ಲ, ಬರಲಿಕ್ಕೆ ಇಲ್ಲ.
ನಮಗೆ ನಮ್ಮ ಹಿರಿಯರು ಹೇಳಿಕೊಂಡು ಬಂದದ್ದು.
ಇಲ್ಲಿ ವರ್ಷ ಪ್ರತಿ ಮೈ ಮಲ್ಲಿಗೆ ಹಾಕ್ತಾರೆ ಇಲ್ಲಿಗೆ, ಅದು ಎಷ್ಟು?
ಆಮೇಲೆ.
ಮಲ್ಲಿಗೆ ಒಂದು ವಿಶೇಷ ಇಲ್ಲಿ. ಮಲ್ಲಿಗೆ, ಆಮೇಲೆ ಬೊಂಡ, ಎಳ್ನೀರು, ಅದೇ ಅದೇ ವಿಶೇಷ. ಮತ್ತೆ ಕಾಣಿಕೆ ಡಬ್ಬಿ ಇಲ್ಲ, ತಟ್ಟೆ ಮಾತ್ರ, ಬಟ್ಟಲು ಕಾಣಿಕೆ ಅಂತಾರೆ, ಅದು ಮಾತ್ರ. ಬಾ ಬಾಕಿ ದಿವಸದಲ್ಲಿ ಭಕ್ತಾದಿಗಳು ಬಂದರೆ ದೂರದಿಂದಲೇ ಕೈ ಮುಗಿದು ಹೋಗ್ಬೋದು. ಇಲ್ಲಿ ಕಾಣಿಕೆ ಹಾಕಲಿಕ್ಕೆ ಅಥವಾ ಏನಾದರೂ ಡಬ್ಬಿ ಗಿಬ್ಬಿ ಏನು ಇಡಲಿಕ್ಕೆ ಇಲ್ಲ. ಅದು ದೈವದ್ದೊಂದು ಧರ್ಮ.
ಭಕ್ತರು ಸಮರ್ಪಿಸಿದ ಸಾವಿರಾರು ಸೀರೆಗಳನ್ನು ಏಲಂ ಮಾಡುವ ಪದ್ಧತಿಯು ಇಲ್ಲಿಲ್ಲ. ಎಲ್ಲವನ್ನ ಭಕ್ತರಿಗೆ ಮರುಹಂಚುವ ಕಾರ್ಯ ನಡೆಯುತ್ತದೆ. ತುಳುನಾಡಿನಲ್ಲಿ ನಡೆಯುವ ದೈವಾರಾಧನೆಯಲ್ಲಿ ಇತರ ದೈವಗಳಿಗೆ ಕಾಲಿಗೆ ಗಗ್ಗರ ಧರಿಸುವಾಗ, ಮುಖ ಕವಚ ಧರಿಸುವಾಗ ದೈವದ ಆವಾಹನೆಯಾದರೆ, ಅದಕ್ಕಿಂತಲೂ ಭಿನ್ನವಾಗಿ ಇಲ್ಲಿ ಉಳ್ಳಾಲ್ತಿ ದೈವದ ದೈವಾರಾಧಕರು ಅಣಿಕಟ್ಟಿ ಕಾಲಿಗೆ ಗಗ್ಗರ ಧರಿಸಿ ಮೂಗಿಗೆ ವಜ್ರದ ಮೂಗುತಿ ಧರಿಸುವಾಗ ದೈವದ ಆವೇಶವಾಗುವ ಅಪರೂಪದ ಕ್ಷಣ ಇದು ಬಳ್ನಾಡಿನ ಕಾರಣಿಕ ಕ್ಷೇತ್ರದ ವಿಶೇಷ.